ಅಂದ್ರೆ ಈಗ ಈಗ ಆಲ್ರೆಡಿ ಮಾತ್ರೆ ತಗೋತಾ ಇರೋರು ಶುಗರ್ ಇರೋರು ಸೊ ಈ ತರ ಒಂದು ಪಾಸಿಟಿವ್ ಯೋಚನೆ ಮಾಡೋದಕ್ಕೆ ಬದಲಾದ್ರೆ ಈ ಮಾತ್ರೆಗಳಿಂದ ಸಂಪೂರ್ಣವಾಗಿ ಮುಕ್ತರಾಗಬಹುದ ಹಾಗಿದ್ರೆ ಸತ್ಯವಾಗಿಯೂ ಆಗ್ಬೋದು ಈ ಸೃಷ್ಟಿ ಧರ್ಮದಲ್ಲಿ ಎಲ್ಲವೂ ಸಾಧ್ಯ ಇದೆ ಆದ್ರೆ ಎಲ್ಲವೂ ಸಾಧ್ಯ ಇದೆ ಅನ್ನೋದನ್ನ ನಂಬುವಂತಹ ಪ್ರಮಾಣ ಜನತೆ ದುನಿದೆ ಅದೇ ಮೊದಲನೇದಾಗಿ ಕಡಿಮೆ ಪಾಸಿಟಿವ್ ಥಿಂಕಿಂಗ್ ಜನಕ್ಕೆ ಅದು ಇಲ್ಲ ಸೊ ನಾವ್ ಈ ಒಂದು ಸೆಷನ್ ಮೂಲಕ ಆ ಒಂದು ವಿಚಾರಗಳನ್ನ ಹೇಳ್ಕೊಡ್ಬೋದು ಅವರಿಗೆ ಫಾರ್ ಎಕ್ಸಾಂಪಲ್ ನಾನು ಯಾವಾಗ ಫೀಲ್ ಗುಡ್ ಫ್ಯಾಕ್ಟರಲ್ಲಿ ಇರ್ತೀನಿ ಅಂದರೆ ಇವಾಗ ಗುಡ್ ಫೀಲಿಂಗ್ಸಲ್ಲಿದ್ದೀನಿ ನಾನು ಗುಡ್ ಫೀಲಿಂಗ್ಸ್ ಇದ್ದೀನಿ ಅಂತ ಹೇಳಬೇಕು ಇಟ್ ಮೀನ್ಸ್ ದಟ್ ಇಂಗ್ಲೀಷಲ್ಲಿ ಐ ಆಮ್ ಫೀಲಿಂಗ್ ಗುಡ್ ಐ ಆಮ್ ಫೀಲಿಂಗ್ ಗುಡ್ ಐ ಆಮ್ ಫೀಲಿಂಗ್ ಗುಡ್ ನನ್ನ ಭಾವನೆಗಳು ಇವಾಗ ತುಂಬ ಸರಿಯಾಗಿದ್ದಾವೆ ನನ್ನ ಭಾವನೆಗಳು ತುಂಬ ಸರಿಯಾಗಿದ್ದಾವೆ ನಾನು ಯಾವಾಗ ಈ ರೀತಿ ಒಬ್ಬೊಬ್ಬನೇ ಇರ್ತೀನಿ ಅವಾಗ ಆ್ಯಂಕರಿಂಗ್ ಮಾಡ್ಕೊಳ್ತಾ ಹೋಗ್ತೀನಿ ಅವಾಗ ನನ್ನ ಬ್ರೈನ್ ಅದನ್ನು ನಂಬಿಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂದ್ರೆ ಹಳೆ ಘಟನೆಗಳು ಏನೆಲ್ಲ ನನ್ಗೆ ದುಃಖ ತಂದಿರುವಂತ ಇರ್ತವೆ ಅವೆಲ್ಲವನ್ನೂ ನಾವು ಬದಲಾಯಿಸಬಹುದು ಆದ್ರೆ ವಿ ಹ್ಯಾವ್ ಟು ಮೇಕ್ ಇಟ್ ಏನೋ ಸ್ಟಿಲ್ ಮೈ ಬ್ರೈನ್ ಹ್ಯಾಸ್ ಟು ಅಕ್ಸೆಪ್ಟ್ ಇಟ್ ನಾನು ಹೇಳ್ತಾನೆ ಇರ್ಬೇಕು ನನ್ ಬ್ರೈನಿಗೆ ನಾನು ಹೇಳ್ದಂಗೆ ಹೇಳ್ದಂಗೆ ಅದು ನಂಬಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ ಅವಾಗ ಹಳೆ ಮೆಮೊರಿಯನ್ನೆಲ್ಲ ಅದು ತೆಗ್ದಾಗಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ ಇದು ತುಂಬಾ ಸಾಧ್ಯ ಇದೆ ಇದು ಫೀಲ್ ಗುಡ್ ಫ್ಯಾಕ್ಟರಿಗೆ ಬರ್ಬೇಕು ಮೊದಲನೇದಾಗಿ ನೆಕ್ಸ್ಟ್ ಒನ್ ನನ್ ಜೀವನದಲ್ಲಿ ಕೇವಲ ಸಂತೋಷದ ಘಟನೆಗಳೇ ಬರ್ತಾ ಇದೆ ನನ್ನ ಜೀವನ ತುಂಬ ಸಂತೋಷವಾಗಿದೆ ನನ್ನ ಜೀವನ ತುಂಬ ಸಂತೋಷವಾಗಿದೆ ಅನ್ನೋ ಮನಸ್ಥಿತಿಗೆ ಮತ್ತೆ ಬರಬೇಕಾಗುತ್ತೆ ನಾನು ಫೀಲಿಂಗ್ ಗುಡ್ಡಲ್ಲಿದ್ದೀನಿ ಅನ್ನೋ ಭಾವನೆಗೂ ಮೊದಲನೇದಾಗಿ ಬರಬೇಕಾಗುತ್ತೆ ತದನಂತರ ನಾನು ಸಂತೋಷವಾಗಿದ್ದೀನಿ ನಾನು ಸಂತೋಷವಾಗಿದ್ದೀನಿ ನಾನು ಸಂತೋಷವಾಗಿದ್ದೀನಿ ಅಂತ ಹೇಳ್ಕೊಂಡ್ರೇ ಸಾಕು ಸಂತೋಷನ ಅವ್ರು ಅಟ್ರಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರ ಮಕ್ಳಿರ್ಬೋದು ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು ಅಥವಾ ಫ್ರೆಂಡ್ಸ್ ಇರ್ಬೋದು ಯಾವುದೇ ರಿಲೇಟಿವ್ಸ್ ಇರ್ಬೋದು ಇವರೆಲ್ಲರೂ ಖುಷಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಯಾವಾಗ ಇವರು ನನ್ನ ಜೀವನದಲ್ಲಿ ಸಂತೋಷದ ಘಟನೆಗಳು ಮರುಕಳಿಸುತ್ತೆ ಅನ್ನೋ ಒಂದು ನಂಬಿಕೆಗೆ ಬರ್ತಾರೆ ಆವಾಗ ಸುತ್ತಮುತ್ತ ಇರೋರೆಲ್ಲರೂ ಪಾಸಿಟಿವ್ ಆಗ್ತಾರೆ ಅವರೆಲ್ಲರೂ ಕೂಡ ಇವ್ರಿಗೆ ಸಂತೋಷ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆದರೆ ಇವ್ರ ಮನಸ್ಥಿತಿ ಹೆಂಗಿರುತ್ತೆ ಆ ರೀತಿಯಾಗಿ ಪ್ರಪಂಚ ಬಿಹೇವ್ ಮಾಡ್ತಿರುತ್ತೆ ಸೊ ಇದೆಲ್ಲ ನಾವು ಕೇಳಿರ್ತೀವಿ ಯದ್ಭವಂ ತದ್ಭವತಿ ಅಂತ ಆದರೆ ಮನುಷ್ಯ ಅನ್ನೋನು ಅವನ ಭಾವನೆಗಳನ್ನು ಇಷ್ಟು ಡೀಟೇಲ್ ಆಗಿ ಅನಲೈಸ್ ಮಾಡುವಂತಹ ಒಂದು ಪ್ರಜ್ಞಾವಂತಿಕೆಯನ್ನು ಕಳ್ಕೊಳ್ತಾ ಇದ್ದಾನೆ ಯಾಕೆ ಈ ಪ್ರಜ್ಞಾವಂತಿಕೆಯನ್ನು ಕಳ್ಕೊಳ್ತಾ ಇದ್ದೇನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಎಜುಕೇಷನ್ ಇಲ್ಲ ನಾವು ಚೈಲ್ಡ್ಹುಡ್ ಇಂದ ಎಲ್ ಕೆ ಜಿ ಯು ಕೆ ಜಿ ಅಥವಾ ಏನೇ ಡಿಗ್ರಿಗಳನ್ನ ಮಾಡಿದ್ರೆ ಅದು ಪ್ರಪಂಚಕ್ಕೆ ಸಂಬಂಧಪಟ್ಟ ವಿಷಯ ಕಲಿತಾ ಇದ್ದೀವಿ ವಿನಃ ನನ್ನ ಆಲೋಚನೆಗಳಿಗೆ ಭಾವನೆಗಳಿಗೆ ಹಾಗೂ ನನ್ನ ನಡವಳಿಕೆಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಾದಂಥ ಎಜುಕೇಷನನ್ನು ನಾವು ಸ್ಟೆಪ್ ಬೈ ಸ್ಟೆಪ್ ಆಗಿ ಕಸ್ಟಮೈಸ್ಡ್ ಆಗಿ ಯಾರಿಗೂ ಕಲಿಸ್ತಿಲ್ಲ ಸೊ ಅಲ್ಲಿಂದ ಏನಾಗುತ್ತೆ ಎಲ್ಲ ರೀತಿಯಾದಂಥ ಪ್ರಾಬ್ಲಮ್ಸ್ಗಳನ್ನು ನಾವು ಫೇಸ್ ಮಾಡ್ತಿದ್ದೀವಿ ಸೊ ಇವತ್ತು ನಾವು ಏನೇ ಔಟರ್ ವರ್ಲ್ಡ್ ಜೊತೆ ವರ್ಕ್ ಮಾಡಿದ್ರು ಅದು ತುಂಬ ಕಡಿಮೆ ಪರ್ಸೆಂಟೇಜ್ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಅಷ್ಟೇ ನಾವು ಗುಣಮುಖ ಆಗ್ಬೋದು ಅಷ್ಟೇ ಉಳಿದಿದಂಥ ತೊಂಬತ್ತರಿಂದ ತೊಂಬತ್ತೈದು ಭಾಗನ ನಾವು ನಮ್ಮ ಆಲೋಚನೆ ಮತ್ತು ಭಾವನೆಗಳನ್ನು ಚೇಂಜ್ ಮಾಡ್ಕೊಳ್ಳೋದ್ರ ಮೂಲಕನೇ ಸಂಪೂರ್ಣವಾಗಿ ಬದಲಾಯಿಸ್ಕೊಳ್ಬಹುದು ಈಗ ನಾವು ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ಆಗಿರ್ಬೋದು ನಾವು ಮಕ್ಕಳ ವಿಷಯ ತಗೊಂಡ್ರೆ ಒಳ್ಳೆ ಸಂಸ್ಕಾರ ಕೊಡ್ಬೇಕು ಅಂತ ಹೇಳ್ತೀವಿ ಸಂಸ್ಕಾರ ಅಂತ ಹೇಳಿದ್ರೆ ನಮ್ಮ ಪ್ರಕಾರ ಬೆಳಗ್ಗೆ ಅಂದ್ರೆ ಬೇಗ ಇಳೋದು ಹೊತ್ತಿಗೆ ಸರಿಯಾಗಿ ಊಟ ಮಾಡೋದು ಒಳ್ಳೆ ರೀತಿ ನಡ್ಕೊಂಡು ಹೋಗೋದು ಇದಿಷ್ಟೇ ನಮ್ಮ ಪ್ರಕಾರ ಸಂಸ್ಕಾರ ಅಂತ ಆಗಿರುತ್ತೆ ಆದ್ರೆ ನೀವೀಗ ಹೇಳ್ತಾ ಇರೋದನ್ನ ನಾವು ಕೇಳ್ತಾ ಹೋದ್ರೆ ಸಂಸ್ಕಾರ ಅಂತ ಹೇಳಿದ್ರೆ ನಾವು ಉತ್ತಮ ಆಲೋಚನೆ ಮಾಡೋದು ನಮ್ಮ ಜೀವನವನ್ನ ಒಂದು ಒಳ್ಳೆ ದಾರಿಗೆ ತಗೊಂಡ್ ಹೋಗ್ಬೇಕು ಅಂದ್ರೆ ಆಲೋಚನೆಗಳು ನಮ್ಮ ಭಾವನೆಗಳು ಇದ್ರ ಮೇಲೆ ನಿಂತಿರುತ್ತೆ ಅಂತ ಹಾಗಾಗಿ ಮಕ್ಕಳಿಗೆ ನಾವು ಈ ನಿಟ್ಟಿನಲ್ಲಿ ಯಾವ ರೀತಿಯಾದಂತ ಒಂದು ಶಿಕ್ಷಣವನ್ನ ಮಕ್ಕಳು ಮನೆಯಲ್ಲಿ ಇರ್ತಾರೆ ಅಂತ ಹೇಳಿದ್ರೆ ಸಂಸ್ಕೃತಿ ಅಂತ ಹೇಳಿದ್ರೆ ಇವಾಗ ಮಗುಗೆ ಏನು ಕೆಲಸ ಇರಲ್ಲ ಸುಮ್ನೆ ಕೂತಿರುತ್ತೆ ಓದೋದೊಂದೇ ಒಂದೇ ಇವಾಗ ಮೇನ್ ಕೆಲಸ ಇರುತ್ತೆ ಆ ಟೈಮ್ ಅಲ್ಲಿ ಆಟ ಆಡದ್ ಬಿಟ್ರೆ ಸುಮ್ನೆ ಕೂತಿರ್ತಾರೆ ಅಂತ ಅನ್ಕೊಳ್ಳಿ ಅಮ್ಮ ಏನೋ ಕೆಲಸ ಮಾಡ್ತಿರ್ತಾರೆ ಅಪ್ಪ ಏನೋ ಕೆಲಸ ಮಾಡ್ತಿರ್ತಾರೆ ಅಜ್ಜಿ ಏನೋ ಕೆಲಸ ಮಾಡ್ತಿರ್ತಾರೆ ಸೊ ಹೆಲ್ಪಿಂಗ್ ನೇಚರ್ ಅನ್ನೋದನ್ನ ಮಗು ಬೆಳೆಸ್ಕೊಬೇಕು ಅದು ಕೂಡ ಒಂದು ಸಂಸ್ಕರಣೆ ಅಮ್ಮನ ಪಾಡಿಗೆ ಅಮ್ಮ ಕೆಲಸ ಮಾಡ್ತಿರ್ತಾರೆ ಅಮ್ಮಂಗ್ ಟಯರ್ಡ್ ಆಗಿರುತ್ತೆ ಅಥವಾ ಅಪ್ಪಂಗೂ ಟಯರ್ಡ್ ಆಗಿರುತ್ತೆ ಬಟ್ ಮಗು ಹೋಗಿ ಅವ್ರಿಗೆ ಹೆಲ್ಪ್ ಮಾಡಲ್ಲ ಇದು ಸಂಸ್ಕಾರ ಅಲ್ಲ ಸೊ ಮಗು ಜಸ್ಟ್ ಅಪ್ಪ ಅಮ್ಮಂಗೆ ಅಜ್ಜಿಗೆ ರೆಸ್ಪೆಕ್ಟ್ ಕೊಟ್ಟ ತಕ್ಷಣ ಅಲ್ಲ ಅವರ ಕಾರ್ಯಗಳಲ್ಲಿ ನಾನು ಕೂಡ ನಿರತನ ಆಗ್ಬೇಕು ಆ ನಿರತನ ಆದಾಗ ಏನಾಗುತ್ತೆ ಅದು ಒಂದು ನಾವು ಪಾಸಿಟಿವ್ ಸಂಸ್ಕೃತಿ ಅಂತ ಕರಿಬಹುದು ಬಟ್ ಸಂಸ್ಕೃತಿ ಅಂತ ನಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಫಿಲಾಸಫಿ ಬರುತ್ತೆ ವಿನಃ ಈ ರೀತಿ ಬೇಸಿಕ್ ಲೆವೆಲ್ ಅಲ್ಲಿ ಹ್ಯಾಂಡಲ್ ಮಾಡುವಂತ ವಿಧಾನಗಳನ್ನ ನಾವು ಮರ್ತೋಗ್ತಾ ಇದ್ದೀವಿ ಇವತ್ತು ಅಪ್ಪ ಅಮ್ಮಂಗೆ ಸಂಸ್ಕೃತಿ ಇಲ್ಲ ಅಂತ ಹೇಳಕ್ ಆಗಲ್ಲ ಅವರಿಗೂ ತುಂಬಾ ಚೆನ್ನಾಗಿದೆ ಅದನ್ನ ಇನ್ನು ಯಾವ ರೀತಿ ನಾವು ಫೈನ್ ಟ್ಯೂನ್ ಮಾಡ್ಬೋದು ಇನ್ನ ಶೇಪಿಗೆ ತಗೊಂಡ್ ಬರ್ಬೋದು ಅನ್ನೋದು ಗೊತ್ತಾಗ್ತಾ ಇಲ್ಲ ಸೊ ಇದು ಪ್ರತಿ ಕೆಲವೊಂದ್ ಮಕ್ಳು ಸಹಾಯ ಮಾಡಕ್ ಮುಂದೆ ಹೋಗ್ಬಿಡ್ತಾರೆ ಕೆಲವು ಮಕ್ಕಳು ಮುಂದೆ ಹೋಗ್ತಿರಲ್ಲ ಅಲ್ಲಿ ಕೆಲವೊಂದು ಮಗುಗೆ ಸಹಾಯ ಮಾಡಬಾರ್ದು ಅಂತ ಯಾವ ಮಗುಗೂ ಇರಲ್ಲ ಅಥವಾ ಯಾವ ವ್ಯಕ್ತಿಗೂ ಭೂಮಿ ಮೇಲೆ ಇಲ್ಲ ಆ ವ್ಯಕ್ತಿಯ ಅಥವಾ ಆ ಮಗುವಿನ ಬ್ರೈನ್ ಅವನಿಗೆ ಸಪೋರ್ಟ್ ಮಾಡ್ತಿರಲ್ಲ ಆಕ್ಟಿವಿಟೀಸ್ ಹೆಂಗೆ ಹೆಲ್ಪ್ ಮಾಡ್ಬೇಕು ಅಂತ ತೋಚ್ತಾ ಇರಲ್ಲ ಅವ್ರ ಬ್ರೈನಿಗೆ ಸೊ ಇದು ಮಗುವಲ್ಲಿಯ ಸಪೋರ್ಟ್ ಮಾಡುವಂತ ಸ್ಕಿಲ್ ಅಥವಾ ಎಬಿಲಿಟಿ ಇದೇನ ಇಲ್ವೋ ಫಸ್ಟ್ ಹೇಳ್ಕೊಳ್ಬೇಕು ಡೈರೆಕ್ಟ್ ಆಗಿ ಮಗು ಬ್ಲೇಮ್ ಮಾಡಂಗಿಲ್ಲ ಅಥವಾ ಪೇರೆಂಟ್ಸಿಗೂ ಬ್ಲೇಮ್ ಮಾಡಂಗಿಲ್ಲ ನೀವು ಮಕ್ಳಿಗೇನು ಕಲಿಸಿಲ್ಲ ಅಂತ ಸೊ ನಮ್ಮ ಪ್ರಕಾರ ಯುನಿಕ್ ಟ್ರೂತ್ ಪ್ರಕಾರ ನಾವೇನ್ ಹೇಳ್ತೀವಪ್ಪ ಅಂದ್ರೆ ಎಲ್ಲನೂ ಕೂಡ ಬ್ರೈನ್ ಮೇಲೆ ಮೆಕಾನಿಸಮೇ ಸೊ ಅದನ್ನ ನೀವು ಅರ್ಥೈಸ್ಕೊಂಡ್ಬಿಟ್ರೆ ಯಾರ್ ಸರಿ ಅಥವಾ ಯಾರ್ ತಪ್ಪು ಅಥವಾ ನೀವ್ ಯಾವ ರೀತಿ ತಿದ್ದುಪಡಿ ಮಾಡ್ಕೊಳ್ಬೇಕು ಅನ್ನೋ ಕಂಪ್ಲೀಟ್ ಕ್ಲಾರಿಟಿ ಸಿಗುತ್ತೆ ವಿತೌಟ್ ಬ್ಲೇಮಿಂಗ್ ಅಥವಾ ವಿತೌಟ್ ಕಂಪ್ಲೇನಿಂಗ್ ಸೊ ಈ ರೀತಿಯಾಗಿ ಯಾವಾಗಲೂ ಪಾಸಿಟಿವ್ ಆಗಿ ಮಾತಾಡುವಂಥದ್ದು ಇರ್ಬೋದು ಮಕ್ಕಳಲ್ಲಿ ಹೇಳ್ಕೊಡುವಂಥದ್ದು ಅಥವಾ ಸತ್ಯನೇ ಮಾತಾಡುವಂಥದ್ದು ಹೇಳ್ಕೊಡುವಂಥದ್ದು ಇರ್ಬೋದು ಸೊ ಈಗ ಮಕ್ಕಳಿಗೆ ಯಾವ ರೀತಿ ಸಂಸ್ಕೃತಿ ಹೇಳ್ಕೊಡ್ಬೇಕಂತ ನೀವು ಕೇಳಿದ್ದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತಿದ್ದೀನಿ ಸೊ ಮೋಸ್ಟ್ಲಿ ಅಪ್ಪ ಬ್ಯುಸಿ ಇರ್ತಾರೆ ಯಾವುದೋ ಕೆಲಸದಲ್ಲಿ ಅವ್ರ ಕಡೆಯಿಂದ ಒಂದು ಫ್ರೆಂಡ್ ಕಾಲೋ ಅಥವಾ ರಿಲೇಟಿವ್ ಕಾಲೋ ಬರುತ್ತೆ ಮಗು ಆನ್ಸರ್ ಮಾಡುತ್ತೆ ಕಾಲಿಗೆ ಅಪ್ಪ ಹೊರಗಡೆ ಹೋಗಿದ್ದೀನಿ ಅಂತ ಹೇಳು ಮೊಬೈಲ್ ಚಾರ್ಜಿಗೆ ಹಾಕಿದ್ದಾರೆ ಅಂತ ಅಂತ ಇಟ್ಸ್ ಅ ವೆರಿ ಕ್ಯಾಶುವಲ್ ಥಿಂಗ್ ಫಸ್ಟ್ ಟೈಮ್ ಇಟ್ಸ್ ಅ ವೆರಿ ಕ್ಯಾಶುವಲ್ ಥಿಂಗ್ ಅವ್ರ ಫೋನ್ ಆಗಿರಲ್ಲ ಬಟ್ ಅಲ್ಲಿರ್ತಾರೆ ಬಟ್ ಡಿಫ್ರೆಂಟ್ ಕೈಂಡ್ ಆಫ್ ಡಿಪ್ಲೊಮ್ಯಾಟಿಕ್ ಅಥವಾ ಏನೋ ಮ್ಯಾನಿಪುಲೇಟಿವ್ ಆನ್ಸರ್ ಏನೋ ಕೊಟ್ಬಿಡ್ತಾರೆ ಅಂತ ಅನ್ಕೊಳ್ಳೋಣ ಬಟ್ ಮಗು ಅದನ್ನ ಹಂಗೆ ರಿಸೀವ್ ಮಾಡ್ಕೊಳುತ್ತೆ ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಇದೇ ರೀತಿ ಏನಾದರೂ ರಿಪೀಟ್ ಆಗ್ತಿದೆ ಅಂತ ಹೇಳಿದ್ರೆ ಮಗುವಲ್ಲಿ ನಮಗೇನೇ ನಮಗೇನೆ ಗೊತ್ತಿಲ್ಲದೆ ನಾವು ಸುಳ್ಳು ಹೇಳುವ ಒಂದು ಕಲ್ಚರ್ನ ಇನ್ಸ್ಟಾಲ್ ಮಾಡ್ಬಿಡ್ತೀವಿ ಸೊ ಆ ಮಗು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಬರೋ ಅಷ್ಟೊತ್ತಿಗೆ ಸಂಪೂರ್ಣವಾಗಿ ಸುಳ್ಳು ಹೇಳ್ತಾ ಇರುತ್ತೆ ಅಪ್ಪ ಅಮ್ಮಗಳು ಅದನ್ನ ದೊಡ್ಡ ಚಾಲೆಂಜ್ ಆಗಿ ಪರಿಗಣನೆಗೆ ತಗೊಂಡ್ಬಿಡ್ತಾರೆ ಮಗುನ ಯಾವ ರೀತಿ ಸರಿ ಮಾಡ್ಬೇಕು ಅನ್ನೋ ಕ್ಲಾರಿಟಿ ಸಿಗೋದೇ ಇಲ್ಲ ಆದ್ರೆ ಅಪ್ಪ ಅಮ್ಮ ಆಲ್ರೆಡಿ ಮರ್ತೋಗ್ಬಿಟ್ಟಿರ್ತಾರೆ ಯಾಕೆಂದ್ರೆ ಮಕ್ಕಳು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಮಾತ್ರ ಈ ರೀತಿಯಾದಂತ ರೀಸನ್ಸ್ಗಳನ್ನ ಹೇಳಿ ಎಸ್ಕೇಪಿಸಮ್ ಮಾಡ್ಕೊಳ್ಬಹುದು ಬಟ್ ಮಕ್ಳು ದೊಡ್ಡವ್ರು ಆಗ್ತೀರಾ ಆಗ್ತೀರಾ ಅಂದ ತಕ್ಷಣ ಈ ತರ ಹೇಳಿದ್ರೆ ಮಕ್ಳಿಗೇನೆ ಹೇಳಕ್ಕೆ ಒಂದು ಮನಸ್ಥಿತಿ ಬರಲ್ಲ ಅವಾಗ ಅವ್ರು ರೀತಿ ಹೇಳಲ್ಲ ಅಥವಾ ಫೋನೇ ತೆಗೀದೇ ಇರೋ ಅಂತ ಮೆಚುರಿಟಿ ಮಕ್ಕಳು ಕೂಡ ಇರ್ತಾರೆ ಸೊ ಅಂದ್ರೆ ಕಾಲಕ್ರಮೇಣ ಪೇರೆಂಟ್ಸ್ ಮರ್ತೋಗ್ಬಿಟ್ಟಿರ್ತಾರೆ ಸುಳ್ಳು ಹೇಳಿಕೊಟ್ಟಿದ್ರು ಬಟ್ ಮಗು ಆಲ್ರೆಡಿ ಪಿಕಪ್ ಮಾಡ್ಕೊಂಡಿರುತ್ತೆ ಸಿಚುಯೇಷನ್ ಬೇಸ್ ಅಲ್ಲಿ ನನ್ಗೆ ಯಾವಾಗ ಕೆಲಸ ಮಾಡಾಕ್ ಆಗ್ತಾ ಇಲ್ಲ ಯಾವಾಗ ನನಗೆ ಫ್ರೀ ಟೈಮ್ ಬೇಕು ಅವಾಗ ನಾನು ಸುಳ್ಳು ಹೇಳ್ಬೇಕು ಅಂತ ಮಗುಗೆ ಆಲ್ರೆಡಿ ಪ್ರೋಗ್ರಾಮಿಂಗ್ ನಡೆದೋಗ್ಬಿಟ್ಟಿರುತ್ತೆ ಸೊ ಈ ತರದ್ದು ಚಿಕ್ಕ ಚಿಕ್ಕ ಘಟನೆಗಳು ನಾವು ಸಂಪೂರ್ಣವಾಗಿ ಪರಿಗಣನೆಗೆ ತಗೊಂತಿಲ್ಲ ಮಕ್ಕಳ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಸೊ ಅಪ್ಪ ಅಮ್ಮ ಪ್ರತಿ ಕ್ಷಣನೂ ಕೂಡ ತುಂಬಾ ಜಾಗರೂಕತೆಯಿಂದ ಮಗು ಜೀವನದಲ್ಲಿ ಯಾವುದು ಸರಿಯಾಗಿ ಪರಿಣಾಮ ಬೀರುತ್ತೆ ಅಥವಾ ಯಾವುದು ತಪ್ಪಾಗಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕ್ಲಾರಿಟಿ ತಗೊಂಡ್ಲೇಬೇಕು ಸೊ ಯಾವ ರೀತಿ ಮಕ್ಕಳು ಪರ್ಸೀವ್ ಮಾಡ್ತಿರ್ತಾರೆ ಅಂತ ಗೊತ್ತಾಗಲ್ಲ ನಮಗೆ ಸೊ ನಾವ್ ಅದನ್ನ ಡಿಟೇಲ್ ಆಗಿ ಪೇರೆಂಟ್ಸ್ ಪೇರೆಂಟ್ಸ್ಗೆ ಹೇಳ್ಕೊಡೋಕ್ಕಾಗುತ್ತೆ ನೋಡಿ ಈ ಸಿಚುವೇಶನ್ ಅಲ್ಲಿ ನಿಮ್ ಈ ರೀತಿ ಪಾಸಿಟಿವ್ ಆಗಿ ತಗೊಂಡು ಅಥವಾ ನೆಗೆಟಿವ್ ಆಗಿ ತಗೊಂಡು ಅಂತ ಕನ್ಕ್ಲೂಡ್ ಮಾಡಬಹುದು ರೈಟ್ ವೇ ಅಲ್ಲಿ ಅಂದ್ರೆ ಮಕ್ಕಳಿಗೆ ಅಂದ್ರೆ ನಾನು ಇದನ್ನ ಯಾಕೆ ಕ್ವಶನ್ ಕೇಳ್ದೆ ಅಂದ್ರೆ ನೀವು ಭಾವನೆಗಳು ನಮ್ಮ ಅಂದ್ರೆ ಆರೋಗ್ಯವನ್ನ ಒಂದು ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರುತ್ತೆ ಅನ್ನೋದಕ್ಕೆ ಮಕ್ಕಳಿಗೆ ಈಗಲೇ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನ ಹೇಳ್ಕೊಟ್ರೆ ಮುಂದೆ ಬರುವಂತ ಕಾಯಿಲೆಗಳನ್ನ ನಾವು ತಡಿಬಹುದು ಹಂಡ್ರೆಡ್ ಪರ್ಸೆಂಟ್ ತಡಿಬಹುದು ವೆನ್ ಎವರ್ ಯು ಆರ್ ಹ್ಯಾಪಿ ದಟ್ ಮೀನ್ಸ್ ಯು ಆರ್ ಆಲ್ರೆಡಿ ಇನ್ ಟು ಪಾಸಿಟಿವ್ ಮೋಡ್ ಅಂತ ನೀವು ಯಾವಾಗ ಸಂತೋಷವಾಗಿದ್ದೀರಾ ಅಲ್ಲಿ ನೀವು ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತಿದ್ದೀರಾ ಅಂತಲೇ ಅರ್ಥ ಎಲ್ಲಿ ನೀವು ಸ್ವಲ್ಪ ಸಂತೋಷವಾಗಿಲ್ಲ ಆ ಆಗಿದ್ದೀರಾ ಅಂದ್ರೆ ಆಲ್ರೆಡಿ ನಿಮ್ಗೆ ನೆಗೆಟಿವ್ ಥಾಟ್ಸ್ ಗಳು ಬಂದ್ ಡಿಸ್ಟರ್ಬ್ ಮಾಡ್ತಾ ಇದೆ ಅಂತ ಸೊ ಇದು ಪೇರೆಂಟ್ಸ್ ಅಲ್ಲಿ ಇದೆ ಅಂದ್ರೆ ಮಕ್ಳಿಗೆ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫರ್ ಆಗುತ್ತೆ ಅಂದ್ರೆ ಈಗ ನಾವು ಈ ಶುಗರ್ ಅಂತ ಡಯಾಬಿಟಿಕ್ ಹೇಳೋದಲ್ಲ ಇದು ಜೆನೆಟಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ ಅಮ್ಮಂಗಿದೆ ಅಮ್ಮಂಗಿದ್ರೆ ಕಂಪಲ್ಸರಿ ಆಗಿ ಮಕ್ಳಿಗೆ ಬಂದೇ ಬರುತ್ತೆ ಅಂತ ಸೊ ಇದ್ರ ಬಗ್ಗೆ ಹಾಗಿದ್ರೆ ಏನ್ ಹೇಳ್ತಾರೆ ಸೊ ಇವಾಗ ನೋಡಿ ನೀವು ಜೆನೆಟಿಕ್ ಆಗಿ ಬಂದಿದೆ ಅಂತ ಹೇಳಿದ್ರೆ ಅಮ್ಮ ತುಂಬಾ ದುಃಖವಾಗಿದ್ದಾರೆ ಜೀವನದಲ್ಲಿ ಸಿಹಿ ಘಟನೆಗಳಿಲ್ಲ ಅಂತ ಸಂಪೂರ್ಣವಾಗಿ ನಂಬಿದ್ರು ಇವಾಗ ಅಮ್ಮನಿಂದ ಆ ಜೆನೆಟಿಕ್ ಮಗುಗೆ ಬಂತು ಇವಾಗ ಅಮ್ಮನ್ ಯಾಕೆ ಬಂತು ಅವ್ರ ಅಮ್ಮನಿಗೂ ಅಥವಾ ಅವ್ರ ಅಪ್ಪನಲ್ಲೂ ಆ ರೀತಿಯಾದಂತಹ ತುಂಬಾ ಸ್ಟ್ರಾಂಗ್ ಬಿಲೀಫ್ ಇತ್ತು ನನ್ ಜೀವನದಲ್ಲಿ ಸಿಹಿ ವಿಚಾರಗಳು ಏನು ನಡೀತಾನೆ ಇಲ್ಲ ನನ್ ಜೀವನದಲ್ಲಿ ಬರೀ ಕಹಿ ಘಟನೆಗಳು ಅಥವಾ ದುಃಖದ ಘಟನೆಗಳೇ ಇದೆ ನನ್ ಜೀವನನೇ ಇಷ್ಟು ಅನ್ನೋ ಒಂದು ಮನೋಭಾವನೆಗೆ ಅಮ್ಮನ ಅಪ್ಪ ಅಮ್ಮನಿಗೆ ಯಾರಿಗೋ ಒಬ್ರಿಗೆ ಇರೋದ್ರಿಂದ ಅದು ಜನ್ರೇಷನ್ ಟು ಜನ್ರೇಷನ್ ಆ್ಯಸ್ ಅ ಮೆಮೊರಿ ಆಗಿ ಫಾರ್ಮೇಷನ್ ಆಗ್ತಿದೆ ಸೊ ಬೇಸಿಕಲಿ ಬ್ರೈನ್ ಹೆಂಗೆ ಡೆವಲಪ್ಮೆಂಟ್ ಆಗಿದೆ ಅಂತ ನಮಗೆ ಅವೇರ್ನೆಸ್ ಇಲ್ಲ ಸೊ ನಾವು ಮೊದಲು ಸ್ಮಾಲ್ ಸ್ಮಾಲ್ ಕ್ರಿಯೇಚರ್ಸ್ ಅಂದರೆ ಸ್ಮಾಲ್ ಸ್ಮಾಲ್ ಕೀಟಗಳಿಂದ ಮಂಗ ಆಗಿ ಮಂಗ ಆದಮೇಲೆ ಹಿಂಗೆ ನಾವೆಲ್ಲ ಮನುಷ್ಯ ಆಗಿದ್ದೀವಿ ಅಂತ ನಮಗೆ ಅವೇರ್ನೆಸ್ ಇದೆ ನಾವು ಒಂದು ಇರುವೆ ಆಗಿದ್ವಿ ಅಂತ ಅಂದ್ಕೊಳ್ಳಿ ಆವಾಗ ಇರುವೆಗೂ ಕೂಡ ಬ್ರೈನ್ ಇರುತ್ತೆ ತುಂಬ ಸ್ಮಾಲ್ ಸೈಜ್ ಅಲ್ಲಿ ಇರುತ್ತೆ ಅಂದ್ರೆ ಇರುವೆ ಜೀವನದಲ್ಲಿ ಆದಂತಹ ಎಲ್ಲಾ ಜೀವನದ ಘಟನೆಗಳನ್ನ ಮೆಮೊರಿ ಆಗಿ ಸೇವ್ ಮಾಡ್ಕೊಂಡಿರುತ್ತೆ ಈ ರೀತಿ ಎಷ್ಟೋ ಜನ್ಮಗಳನ್ನ ಕೀಟಗಳಾಗಿ ಅಥವಾ ಪಕ್ಷಿಗಳಾಗಿ ಪ್ರಾಣಿಗಳಾಗಿ ಬರ್ತೀವಲ್ಲ ಅವ್ರ ಬ್ರೈನ್ ಎಲ್ಲ ಮೆಮೊರಿ ಜಾಸ್ತಿ ಆದಂಗೆ ಆದಂಗೆ ಬ್ರೈನ್ ಗಾತ್ರ ಜಾಸ್ತಿ ಆಗ್ತಾ ಹೋಗುತ್ತೆ ಓಕೆ ಸೊ ಇವತ್ತು ನಾವು ಒಂದು ನಮ್ಮ ಬಲ ಮುಷ್ಟಿ ಅಥವಾ ಎಡ ಮುಷ್ಟಿಯಷ್ಟು ನಮ್ಮ ಏನೋ ಬ್ರೈನ್ ಇರುತ್ತೆ ಅಂತ ಹೇಳ್ತೀವಿ ನಾವು ಸೊ ಇರಬೇಕಾದ್ರೆ ಸೊ ಇದೆಲ್ಲ ನಮ್ಮ ಮೆಮೋರಿಯಾ ಆಧಾರಿತವಾಗಿನೇ ಜೀವನ ನಡೀತಾ ಇದೆ ಸೈನ್ಸ್ ಇದಕ್ಕೆ ಹೇಳುತ್ತೆ ಜೆನೆಟಿಕ್ಸ್ ಆಗಿ ಪಾಸ್ ಆಗಿ ಬರುತ್ತೆ ಅಂತ ಇಟ್ ಈಸ್ ನಥಿಂಗ್ ಬಟ್ ಮೆಮೊರೀಸ್ ಆಗಿ ಬರ್ತಾ ಇದೆ ಅದು ಅಷ್ಟೇ ಇಲ್ಲಿ ಈ ಜನರೇಷನ್ ಅಲ್ಲಿ ಏನಾದ್ರೂ ಮಗು ಸದಾ ಪಾಸಿಟಿವ್ ಆಗಿ ಆಲೋಚನೆ ಮಾಡೋದನ್ನ ರೂಢಿಸ್ಕೊಂಡಿದೆ ಮತ್ತು ಎಲ್ಲಾ ಭಾವನೆಗಳು ತುಂಬಾ ಪಾಸಿಟಿವ್ ಆಗಿ ಎನರ್ಜೆಟಿಕ್ ಆಗಿ ಎಂಥೂಸಿಯಾಸ್ಟಿಕ್ ಆಗಿ ಮತ್ತೆ ಪ್ಯಾಷನೇಟ್ ಆಗಿ ಇದ್ದವಪ್ಪ ಅಂತ ಹೇಳಿದ್ರೆ ಎಲ್ಲಾ ಭಾವನೆಗಳು ನೆಕ್ಸ್ಟ್ ಜನ್ರೇಷನ್ಗೆ ಯಾವುದೇ ರೀತಿ ಅಂತ ಹೆಲ್ತ್ ಸಿಕ್ನೆಸ್ ಬರಲ್ಲ ಯಾಕೆಂದ್ರೆ ಕಟ್ ಆಫ್ ಆಗಿಬಿಡುತ್ತೆ ಪಾಸಿಟಿವ್ ಟ್ರಾನ್ಸ್ಫರ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಜೆನೆಟಿಕ್ಸ್ ಏನು ಈ ರೀತಿ ನೆಗೆಟಿವ್ ಆಗಿ ಪಾಸ್ ಆಗಲ್ಲ ಇದಕ್ಕೆ ನಮ್ದು ರೈಟ್ ಎಜುಕೇಶನ್ ಒಂದು ಬೇಕಾಗಿದೆ ಅಷ್ಟೇ ಖಂಡಿತ ಯಾಕಂದ್ರೆ ನಾನು ಇದ್ರ ಬಗ್ಗೆ ಸಾಕಷ್ಟು ನಿಮ್ಮ ಬಗ್ಗೆ ಚರ್ಚೆ ಮಾಡ್ಬೇಕಾರೆ ನಾವು ತಿಳ್ಕೊಳ್ಳೋದು ಇದ್ರ ಬಗ್ಗೆ ಜಾಸ್ತಿ ಜನ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ ಇದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ ಈಗ ಎಕ್ಸಾಂಪಲ್ ಈಗ ಫಾರ್ಟಿ ಇಯರ್ಸ್ ತಾಯಿಗೆ ಶುಗರ್ ಬಂದಿದೆ ಅಂತ ಹೇಳಿದ್ರೆ ನನಿಗೂ ಫಾರ್ಟಿ ಇಯರ್ಸ್ ಬರುತ್ತೆ ಓಕೆ ಐ ಹ್ಯಾವ್ ಟು ಸ್ಟಾರ್ಟ್ ವಾಕಿಂಗ್ ನಾನ್ ಹೆಲ್ದಿ ಆಗಿರೋ ಫುಡ್ ತಗೋಬೇಕು ಅಂತ ಅಷ್ಟೇ ಯೋಚನೆ ಮಾಡ್ತೀವಿ ಹೊರತು ನಾವು ಯೋಚನೆಗಳನ್ನ ಬದಲಾಯಿಸ್ಕೋಬೇಕು ಅನ್ನೋದನ್ನ ಅಂದ್ರೆ ಯಾರಿಗೂ ಅದು ಪರಿಗಣಿಸೋದಿಲ್ಲ ಸೊ ಈಗ ಎಕ್ಸಾಂಪಲ್ ನಿಮಗೆ ಯಾರಿಗಾದ್ರೂ ಡೌಟ್ ಇರುತ್ತೆ ಅಂತ ಅಂತ ಶುಗರ್ ಬಂದು ಕನ್ಸಲ್ಟ್ ಮಾಡಿದ್ರೆ ಅದಕ್ಕೆ ಪರಿಹಾರ ಸಿಗುತ್ತೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿತ್ವದಲ್ಲಿಯೂ ಕೂಡ ಅವರು ಪ್ರೀತಿಸುವಂತ ವಿಚಾರಗಳು ಇರುತ್ತೆ ಸೊ ಆ ಪ್ರೀತಿಸುವಂತ ವಿಚಾರಗಳನ್ನ ಅವರಲ್ಲಿ ಡೆವಲಪ್ ಮಾಡ್ಕೊಳ್ಳೆ ನಾವು ಗೈಡ್ ಮಾಡ್ತೀವಿ ಜೊತೆಯಲ್ಲಿ ಅವರ ಸುತ್ತಮುತ್ತ ವಾತಾವರಣನೂ ಕೂಡ ಅವ್ರು ಪ್ರೀತಿಸುವಂತೆ ಸಿಗುವ ಹಾಗೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಗೆ ನಾವು ಗೈಡ್ ಮಾಡ್ಕೊಡ್ತೀವಿ ಇವಾಗ ನಮ್ಮ ಹತ್ರ ಯಾರೋ ಒಬ್ರು ಕ್ಲೈಂಟ್ ಬಂದ್ರೆ ನಾವೇನ್ ಮಾಡ್ತೀವಿ ಕಾನ್ವರ್ಸೇಷನ್ ಏನ್ ಮಾಡಿರ್ತೀವಿ ನಾಲೆಡ್ಜ್ ಅವ್ರಿಗೆ ಏನ್ ಶೇರ್ ಮಾಡ್ತೀವಿ ಎಲ್ಲನೂ ರೆಕಾರ್ಡ್ ಮಾಡಿ ಕೊಡ್ತೀವಿ ಸೊ ಆ ರೆಕಾರ್ಡಿಂಗನ್ನ ತಾನು ಮತ್ತೆ ಮತ್ತೆ ಕೇಳಿಸ್ಕೊಳೋದ್ರ ಮೂಲಕವಾಗಿ ತನ್ನ ತಾನು ಬದಲಾಯಿಸ್ಕೊಳ್ಬೋದು ಒನ್ ಆಸ್ಪೆಕ್ಟ್ ಜೊತೆಯಲ್ಲಿ ಇವಾಗ ಹಸ್ಬೆಂಡ್ ಅಂಡ್ ವೈಫ್ ಬಂದಿರ್ತಾರೆ ಅಥವಾ ಮಗು ಬಗ್ಗೆ ಕೇಳಕ್ಕೆ ಅಪ್ಪ ಅಮ್ಮ ಬಂದಿರ್ತಾರೆ ಅಂತ ಇದ್ದಾಗ ಸೊ ಅವರು ರೆಕಾರ್ಡ್ ಮಾಡಿ ಕೊಟ್ಟಿದ್ದನ್ನ ಅಪ್ಪ ಅಮ್ಮ ಕೇಳ್ಕೊಂಡಾಗ ಮಗುಗೆ ಯಾವ ರೀತಿ ವಾತಾವರಣ ಬೇಕು ಅಂತ ಸುತ್ತಮುತ್ತ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ ಅಂದ್ರೆ ಕಂಪ್ಲೀಟ್ ಪಾಸಿಟಿವ್ ಎನ್ವಾರ್ಮೆಂಟ್ ಕ್ರಿಯೇಟ್ ಆಗ್ಬಿಡುತ್ತೆ ಎಲ್ಲಾ ವ್ಯಕ್ತಿನೂ ಒಂದೇ ರೀತಿಯಾದಂಥ ಜೀವನ ಶೈಲಿಯನ್ನ ಇಷ್ಟಪಡ್ತಾರೆ ಅಂದ್ರೆ ಅದು ಸುಳ್ಳು ಅದು ಕಂಪ್ಲೀಟ್ ಆಗಿ ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟ ವಿಷಯ ಆಗಿರುತ್ತೆ ನಾವು ಅದನ್ನ ಸಂಪೂರ್ಣವಾಗಿ ಗೌರವಿಸಲೇಬೇಕು ಯಾವಾಗ ಒಬ್ಬ ವ್ಯಕ್ತಿಗೆ ಜಾಸ್ತಿ ಜಾಸ್ತಿ ದುಃಖ ಆಗುತ್ತಪ್ಪ ಅಂತ ಹೇಳಿದ್ರೆ ಇಲ್ಲಿ ವ್ಯಕ್ತಿತ್ವಗಳು ಬೇರೆ ಬೇರೆ ಇದ್ದಾಗ ಇಲ್ಲಿ ನಾವು ಡಾಮಿನೆಂಟ್ ಪರ್ಸನಾಲಿಟಿ ಅಂತ ಹೇಳಿದ್ರೆ ಇವ್ರಿಗೆ ಯಾವಾಗ್ಲೂ ಅಚೀವ್ಮೆಂಟ್ಸ್ ಗಳು ಗೋಲ್ಸ್ಗಳು ಟಾರ್ಗೆಟ್ಸ್ ಗಳೇ ಅಥವಾ ಮೇಕಿಂಗ್ ಮನಿನೇ ಲೈಫ್ ಅಲ್ಲಿ ಎಲ್ಲನೂ ಆಗ್ಬಿಟ್ಟಿರುತ್ತೆ ಇಲ್ಲಿ ಇನ್ನೊಂದು ವ್ಯಕ್ತಿತ್ವ ಅಡಾಪ್ಟಿವ್ ಅಂತ ತಗೊಂಡ್ರೆ ಇವ್ರಿಗೆ ಪ್ರೀತಿ ವಿಶ್ವಾಸ ಮಮತೆ ಕರುಣೆ ಆ ರೀತಿ ಸಂಬಂಧಗಳಿಗೆ ಸಂಬಂಧಪಟ್ಟಿದ್ದೇ ಜೀವನ ಆಗೋಗ್ಬಿಟ್ಟಿರುತ್ತೆ ಇವ್ರ ಆಲೋಚನೆಗಳ ಭಾವನೆಗಳ ಕ್ರಿಯೇನೇ ಬೇರೆ ಇರುತ್ತೆ ಇವರ ಆಲೋಚನೆಗಳು ಡಾಮಿನೆಂಟ್ ಪರ್ಸ್ನಾಲಿಟಿಯ ಆಲೋಚನೆಗಳು ಮತ್ತು ಭಾವನೆಗಳೇನೇ ಬೇರೆ ಇರುತ್ತೆ ಯಾಕೆ ಮುರುಳಿ ಇವ್ರಿಗೆ ಈ ಥರ ಜೀವನ ನಡೀತಾ ಇರುತ್ತಪ್ಪ ಅಂದರೆ ಆ ಬ್ರೈನಿನ ಮೆಕ್ಯಾನಿಸಮ್ ಇರೋದೇ ಹಾಗೆ ನಾವು ಚೇಂಜ್ ಮಾಡೋಕ್ಕೆ ಆಗಲ್ಲ ಯಾವಾಗ ಇವರಿಗೆ ಡಾಮಿನೆಂಟ್ ಪೀಪಲ್ಲಿಗೆ ಅಡಾಪ್ಟಿವ್ ಪೀಪಲ್ ಬಗ್ಗೆ ಕಂಪ್ಲೀಟ್ ಅಂಡರ್ಸ್ಟ್ಯಾಂಡ್ ಮತ್ತೆ ಅವರಿಗೆ ಯಾವಾಗ ಡಾಮಿನೆಂಟ್ ಪರ್ಸನಾಲಿಟಿ ಬಗ್ಗೆ ಕಂಪ್ಲೀಟ್ ಅವೇರ್ನೆಸ್ ಬರುತ್ತೆ ಅವಾಗ ಇಬ್ಬರು ಒಬ್ರು ಒಬ್ಬರನ್ನ ಒಪ್ಕೊಂತಾರೆ ಒಪ್ಕೊಳೋದ್ರಿಂದ ನಮ್ಗೆ ಏಯ್ಟಿ ಪರ್ಸೆಂಟ್ ಕಾಯಿಲೆ ಗುಣಮುಖ ಆಗುತ್ತೆ ಅಂತ ಸೈಕಾಲಜಿ ಹೇಳುತ್ತೆ ಆದ್ರೆ ನಮ್ ಬ್ರೈನ್ ಒಪ್ಕೊಳಕ್ಕೆ ನಾವು ಅದಕ್ಕೆ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಆ್ಯಸ್ ಎ ಪ್ರೂಫ್ ಆಗಿ ಕೆಲವೊಂದು ವಿಷಯಗಳನ್ನು ತೋರಿಸ್ಬೇಕಾಗತ್ತೆ ಇವಾಗ ಯಾ ನೀವೊಂದು ಮಾತು ಹೇಳ್ತಾ ಇದ್ರಿ ಆಗ್ಲೇ ಸೊ ನಾವು ಹೆಲ್ತ್ ಇಶ್ಯೂ ಬರಬಾರ್ದು ಅಂತ ಹೇಳಿ ಕೆಲವು ಪ್ರಾಕ್ಟೀಸಸ್ನ ಮಾಡ್ತೀವಿ ಕೆಲವೊಬ್ರು ಟ್ಯಾಬ್ಲೆಟ್ಸ್ ಗಳನ್ನ ತಗೊತಿರ್ತಾರೆ ಸೊ ಆ ಟ್ಯಾಬ್ಲೆಟ್ಸ್ ಗಳನ್ನ ತಗೊಳ್ಳೋದ್ರ ಮೂಲಕ ಏನಾಗುತ್ತೆ ಅಂದ್ರೆ ಅದು ಕಣ್ಣಿಗೆ ಕಾಣ್ತಿದೆಯಲ್ಲ ಅದಕ್ಕೆ ಹೋಗುತ್ತೆ ನಂಬಿಕೆ ಆದ್ರೆ ನಿಮ್ ಆಲೋಚನೆಗಳು ಭಾವನೆಗಳು ನಿಮ್ ಕಣ್ಣಿಗೆ ಕಾಣಲ್ಲ ಸೊ ಅದಕ್ಕೆ ಈ ರೀತಿಯಾದಂಥ ಎಜುಕೇಷನ್ ಬೇರೆಯವ್ರಿಗೆ ಹೇಳಬೇಕಾದ್ರೆ ಅವ್ರಿಗೆ ಒಂದು ಇಂಟ್ರೆಸ್ಟ್ ಇದ್ದರೆ ಮಾತ್ರ ನಾವು ಕನ್ಕ್ಲೂಡ್ ಮಾಡೋಕ್ಕಾಗುತ್ತೆ ಅಂದರೆ ಗೈಡ್ ಮಾಡೋಕ್ಕಾಗುತ್ತೆ ವಿನಃ ಇಲ್ಲಾಂದರೆ ಇಟ್ಸ್ ವೆರಿ ಡಿಫಿಕಲ್ಟ್ ಥಿಂಗ್ ನಮ್ಮ ಬ್ರೈನ್ ಏನನ್ನು ನೋಡುತ್ತೆ ಅದನ್ನು ನಂಬುತ್ತೆ ಏನನ್ನ ನೋಡಲ್ಲ ಅದನ್ನು ನಂಬಲ್ಲ ಸೊ ಈ ರೀತಿ ನಾವು ಹೆಚ್ಚು ಹೆಚ್ಚು ಅವೇರ್ನೆಸ್ ಕ್ರಿಯೇಟ್ ಮಾಡೋದ್ರ ಮೂಲಕವಾಗಿ ಎಜುಕೇಷನ್ ಕೊಡಬಹುದು ಸರ್ ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೀರಾ ನನಗೆ ಅಂತ ಎಲ್ಲ ಸಾಕಷ್ಟು ವೀಕ್ಷಕರಿಗೂ ಇದು ತುಂಬಾ ಹೊಸ ವಿಚಾರ ನಾನು ನಿಮ್ ಬಗ್ಗೆ ಮತ್ತಷ್ಟು ಚರ್ಚೆ ಮಾಡ್ತೀನಿ ಆದ್ರೆ ಮುಂದಿನ ಸಂಚಿಕೆಯಲ್ಲಿ ಧನ್ಯವಾದಗಳು ಧನ್ಯವಾದಗಳು ನೋಡೋದ್ರಲ್ಲ ವೀಕ್ಷಕರೇ ಫೀಲ್ ಗುಡ್ ಫ್ಯಾಕ್ಟರ್ ಹಾಗೆ ಹ್ಯಾಪಿ ಮೋಡ್ ಅಲ್ಲಿ ಇದ್ರೆ ನಮಗೆ ಶುಗರ್ ಖಂಡಿತವಾಗ್ಲೂ ಬರಲ್ಲ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ ಮತ್ತೊಂದು ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೇನೆ ನಮಸ್ಕಾರ